ಇನ್ನೇನು ಕೆಲವೇ ದಿನಗಳಲ್ಲಿ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ. ಆ ನಿಟ್ಟಿನಲ್ಲಿ Bagalkot ಮತಕ್ಷೇತ್ರದಲ್ಲಿ ಬಿ ಜೆ ಪಿಯ ಹಾಗೂ ಅನೇಕ ಕರಸೇವಕರು ಉತ್ಸಾಹದಿಂದ ಇವತ್ತು ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳನ್ನು, ಅನೇಕ ರೀತಿಯಾದಂತಹ ಯೋಜನೆಗಳನ್ನು ರೂಪಿಸಿಕೊಂಡಿದ್ದಾರೆ. ಈಗ ಸದ್ಯಕ್ಕೆ ನಮ್ಮ ಜೊತೆ Bagalkot ಮತಕ್ಷೇತ್ರದ ಬಿ ಜೆ ಪಿಯ ಮುಂಚೂಣಿ ನಾಯಕರಲ್ಲಿ ಒಬ್ಬರಾದ Basavaraj Yankanchi ಸಾಹೇಬರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮುಕ್ತವಾಗಿ ಒಂದು ಚರ್ಚೆಯನ್ನು ಮಾಡೋಣ. ರಾಮ ಜನ್ಮಭೂಮಿಯ ವಿಷಯದನ್ವಯ Bagalkot ಮತಕ್ಷೇತ್ರದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ ಅಂತಕ್ಕಂಥದ್ದನ್ನು ಸ್ವತಃ ಅವರೇ ನಮ್ಮೊಂದಿಗೆ ಮಾತನಾಡ್ತಾರೆ. ಮೊದಲು Basavaraj Yankanchi ಸಾಹೇಬರಿಗೆ ಆತ್ಮೀಯವಾಗಿರುವಂತಹ ಸ್ವಾಗತ ಸರ್. ಈಗ ರಾಮ ಜನ್ಮಭೂಮಿಯಲ್ಲಿ ಅನೇಕ ಶತಮಾನಗಳ ಹೋರಾಟದ ಪ್ರತಿಫಲವಾಗಿ ರಾಮ ಜನ್ಮಭೂಮಿಯಲ್ಲಿ ರಾಮನ ಒಂದು ನೆಲೆ ಅಥವಾ ದೇವಸ್ಥಾನ ನಿರ್ಮಾಣವಾಗ್ತಾ ಇದೆ ಸರ್. ಆ ನಿಟ್ಟಿನಲ್ಲಿ Bagalkot ಮತಕ್ಷೇತ್ರದಲ್ಲಿ ಯಾವ್ಯಾವ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ? ಯಾಕಂತಂದರೆ ಬಾ ಅಂದರೆ ರಾಮ ಜನ್ಮಭೂಮಿಯಲ್ಲಿ ಅನೇಕರಿಗೆ ಆಹ್ವಾನ ಇಲ್ಲ ಅಂತಕ್ಕಂತಹ ಮಾತುಗಳು ಕೇಳಿ ಬರ್ತಾ ಇದ್ವು. ಅದು ಎಷ್ಟು ನಿಜ? ಎಲ್ಲರೂ ಹೋಗ್ತಾರಾ ಅಥವಾ ತಾವು ಅಲ್ಲಿಗೆ ಹೋಗ್ತೀರಾ?
Bagalkot ಯಲ್ಲಿ ಅಯೋಧ್ಯೆ ಪ್ರಭು ಶ್ರೀರಾಮನ ಮಂದಿರದ ನಿರ್ಮಾಣದ ನಿಮಿತ್ತ ಮತ್ತು ಉದ್ಘಾಟನೆದ ನಿಮಿತ್ತ ಜನವರಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕುವರೆಗೂ ಅಯೋಧ್ಯೆಯಿಂದನ ಬಂದಿರುವಂಥ ಮಂತ್ರಾಕ್ಷತೆ ಮತ್ತು ರಾಮನ ಮಂದಿರದ ಫೋಟೋ, ಆ ಮಂದಿರದ ಸಂಪೂರ್ಣ ಮಾಹಿತಿ ಮತ್ತು ರಾಮ ಭಕ್ತರಿಗೆ ಆಹ್ವಾನದ ಒಂದು ಕರಪತ್ರ ಈ ಹದಿನೈದು ದಿನಗಳ ಕಾಲ ಮನೆ ಮನೆಗೆ ಹೋಗಿ ನಾವು ಎಲ್ಲ ಹಿಂದೂ ಬಾಂಧವರು, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆ, A B V P, R S S, Bharatiya Janata Party ಒಟ್ಟು ಪರಿವಾರದ ನೇತೃತ್ವದಲ್ಲಿ ಮನೆ ಮನೆಗೆ ಹೋಗಿ ಈ ಮಂತ್ರಾಕ್ಷತೆ ವಿತರಣೆ ಅಭಿಯಾನವನ್ನು ಮಾಡ್ತಾಯಿದ್ದೀವಿ. ಮತ್ತು ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಮನೆಗಳಿಗೆ ಸಂಪರ್ಕ ಮಾಡ್ತಾಯಿದ್ದೀವಿ. ಈಗಾಗಲೇ ನಮ್ಮದೊಂದು ಅರವತ್ತು ಪರ್ಸೆಂಟ್ ಹೆಚ್ಚಿಗೆ ಮನೆಗಳನ್ನು ನಾವು ಸಂಪರ್ಕ ಮಾಡಿದ್ದೇವೆ, ಅಕ್ಷತೆ ವಿತರಣೆ ಮಾಡಿದ್ದೇವೆ. ಅತ್ಯಂತ ಭವ್ಯ ಸ್ವಾಗತ ರಾಮನ ಕರಸೇವಕರಿಗೆ ಸಿಗ್ತಾ ಇದೆ. ಈಗಾಗಲೇ ಜನ ಹೇಳೋ ರೀತಿಯಲ್ಲಿ ನಾವು ಆ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಭಾಗವಹಿಸ್ತೀವಿ ಅನ್ನುವಂಥದ್ದನ್ನು ಬಂದಿದೆ. ಅಯೋಧ್ಯೆ ಪ್ರಭು ಶ್ರೀರಾಮನ ಹುಟ್ಟೂರಾದಂಥ ಅಯೋಧ್ಯೆ ಒಂದು ಸಣ್ಣ ಹಳ್ಳಿ ಅದು. ಅಲ್ಲಿ ಬಹಳಷ್ಟು ಜನ ಹೋದರೆ ಜಾಗ ಸಾಕಾಗೋದಿಲ್ಲ. ಇಡೀ ಜಗತ್ತಿನಾದ್ಯಂತ ಹಿಂದೂ ಬಾಂಧವರು ಆ ಒಂದು ದೇವಸ್ಥಾನ ಉದ್ಘಾಟನೆಯಲ್ಲಿ ಭಾಗವಹಿಸ್ಬೇಕನ್ನುವಂಥ ಸಹಜವಾದಂಥ ಅಪೇಕ್ಷೆ ನಮಗೂ ಕೂಡ ಅದಿದೆ. ಆದರೆ ಇವತ್ತು ಅಲ್ಲಿ ಎಷ್ಟು ಜನ ಬರಲಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದನ್ನು ಕೇಂದ್ರ ಸರ್ಕಾರ ಮತ್ತು ಉತ್ತರ ಪ್ರದೇಶದ ಸರ್ಕಾರ ಭಾಳ ಕೂಲಂಕುಷವಾಗಿ ಅದನ್ನು ಚರ್ಚೆ ಮಾಡಿ ನಾಡಿನ ಮಠಾಧೀಶರಿಗೆ ಮತ್ತು ಗಣ್ಯಮಾನ್ಯರಿಗೆ, ನೆಲ ಜಲ ಸಂಸ್ಕೃತಿ ಉಳಿಸಿರು ಉಳಿಸ್ಕೊಂಡು ಹೋಗ್ತಾ ಇರುವಂಥ ಹೋರಾಟಗಾರರಿಗೆ ಈ ಥರ ಒಂದು ಪಟ್ಟಿ ಮಾಡಿದ್ದಾರೆ. ಆ ಪಟ್ಟಿಯಲ್ಲಿರುವಂಥ ಜನರಿಗೆ ಮಾತ್ರ ಅವಕಾಶ ಕೊಡ್ತಾ ಇದ್ದಾರೆ. ಹಾಗಂತ ಉಳಿದವ್ರಿಗೆ ಅವಕಾಶ ಇಲ್ಲ ಅಂತಲ್ಲ. ಈಗ ಮೊದಲನೇ ಮಹಡಿ ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆಗೆ ಮೊದಲನೇ ಮಹಡಿ ಪ್ರಾರಂಭ ಆಗ್ತಾಯಿದೆ. ಅದಾದ ನಂತರ ಇನ್ನೂ ಅದರ ಮೇಲೆ ಒಂದು ಮಹಡಿ, ರಾಮನ ದರ್ಬಾರದ ಒಂದು ಮಹಡಿ, ಅದರ ಮೇಲೆ ರಾಮ್ ಪರಿವಾರ್ ಅದು ಒಂದು ಆಗುತ್ತೆ. ಹೀಗೆ ಇನ್ನೂ ಅನೇಕ ಈ ರೀತಿಯ ಒಂದು ಸಂತೋಷದ ಕ್ಷಣಗಳನ್ನು ನಾವು ಇಡೀ ದೇಶದ ಜನ ಸ್ವಾಗತ ಮಾಡಬೇಕಾಗೈತಿ. ಆ ಕಾರಣಕ್ಕಲ್ಲಿ ವಿಪರೀತ ಚಳಿಯೂ ಕೂಡ ಈಗ ಮತ್ತು ವಸತಿ ವ್ಯವಸ್ಥೆ ಇದೆಲ್ಲವೂ ಸೆಕ್ಯೂರಿಟಿ ಇದೆಲ್ಲವೂ ಕೂಡ ಗಮನಿಸಿಕೊಂಡು ಇಡೀ ದೇಶದ ಜನರಿಗೆ ಆ ಮಂದಿರಕ್ಕೆ ಬರಬೇಕು ಅನ್ನುವಂಥ ಆಹ್ವಾನನೇ ಕೊಡ್ತಾ ಇದ್ದೀವಿ ನಾವು. ಮನೆ ಮನೆಗೆ ಹೋಗಿ ಅಕ್ಷತೆ, ರಾಮನ ಭಾವಚಿತ್ರ ಮತ್ತು ಅವರಿಗೆ ಆ ದೇವಸ್ಥಾನಕ್ಕೆ ಬರ್ರಿ ಅನ್ನುವಂಥದ್ದನ್ನೇ ಆಹ್ವಾನ ಪತ್ರಿಕೆಯನ್ನು ಕೊಡ್ತಾ ಇದ್ದೀವಿ, ಆಮಂತ್ರಣವನ್ನೇ ಕೊಡ್ತಾ ಇದ್ದೀವಿ. ಆದರೆ ಅವರು ಇಡೀ ದೇಶದ ಜನರನ್ನು ಒಂದೊಂದು ರಾಜ್ಯಕ್ಕೆ ಒಂದೊಂದು ದಿನಾಂಕವನ್ನು ಕೊಡ್ತಾ ಇದ್ದಾರೆ. ಈ ತಿಂಗಳ ಒಂದು ರಾಜ್ಯ ಅದರ ಮುಂದಿನ ತಿಂಗಳ ಒಂದು ರಾಜ್ಯ, ವಿಶೇಷವಾಗಿ ಆ ರಾಜ್ಯಕ್ಕೆ ಸಮಯವನ್ನು ನಿಗದಿ ಮಾಡಿರ್ತಾರೆ. ನಾವೆಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡು ಬರುವಂಥದ್ದು ಮುಂದಿನ ದಿನಮಾನಗಳಲ್ಲಿ ಆಗುತ್ತೆ. ಇವತ್ತು ನಾವು ಒಂದನೇ ತಾರೀಕಿಂದ ಪ್ರಾರಂಭ ಮಾಡೀವಿ. ಮನೆ ಮನೆಗೆ ನಮ್ಮ ಕರಸೇವಕರು ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಯನ್ನು ಹಾಕ್ಕೊಂಡು ಮನೆ ಮನೆಗೆ ಹೋಗಿ ಅಕ್ಷತೆ, ರಾಮನ ಭಾವಚಿತ್ರ, ಮಂದಿರದ ಭಾವಚಿತ್ರ ಈ ಥರದ್ದೆಲ್ಲ ಕೊಡ್ತಾಯಿದ್ದೀವಿ. ಮತ್ತು ಇಡೀ ದೇಶದಲ್ಲಿ ಒಂದು ಸಡಗರ ಸಂಭ್ರಮ ಮನೆ ಮಾಡಿದೆ. ಭರತನ ಆಳಿದ ಈ ಭರತಖಂಡ ಒಂದು ಸ್ವರ್ಗಕ್ಕೆ ಮಿಗಿಲು, ಸ್ವರ್ಗಕ್ಕಿಂತ ಹೆಚ್ಚು ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಅಲ್ಲಿ ಅವತ್ತಿನ ದಿನಮಾನಗಳಲ್ಲಿ ವನವಾಸ ಮುಗಿಸ್ಕೊಂಡು ರಾಮ, ಸೀತೆ, ಲಕ್ಷ್ಮಣ ಬರುವಾಗ ಯಾವ ರೀತಿ ಅಯೋಧ್ಯೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು, ಅದನ್ನು ನಾವು ಕಲ್ಪನೆ ಮಾಡಿಕೊಂಡು ನಾವು ನೋಡೋದು.
ಮಂಗಳಕರನಿ ಅಮಂಗಳಹಾರಿ
ಆದರೆ ಇವತ್ತಿನ ದಿನ ಸಾಕ್ಷಾತ್ ಅದನ್ನು ನಾವು ನೋಡ್ತಾ ಇದ್ದೀವಿ. ಅದು ನಮಗೆಲ್ಲರಿಗೂ ಕೂಡ ಸೌಭಾಗ್ಯ. ಈ ಮಂದಿರದ ಹೋರಾಟದ ಸಲುವಾಗಿ ಸುಮಾರು ಐದುನೂರು ವರ್ಷಗಳ ಕಾಲ ನಮ್ಮ ಹಿಂದೂ ಬಾಂಧವರು ಹೋರಾಟ ಮಾಡಿದ್ದಾರೆ. ನಾಲ್ಕು ಲಕ್ಷಕ್ಕೂ ಹೆಚ್ಚು ರಾಮನ ಮಂದಿರ ನಿರ್ಮಾಣ ಆಗಬೇಕನ್ನುವ ಒಂದು ಏಕೈಕ ಸಂಕಲ್ಪಕ್ಕಾಗಿ ಜೀವನವನ್ನು ಕೊಟ್ಟಿದ್ದು ನಮಗೆಲ್ಲ ಗೊತ್ತಿದೆ. ಅವರ ಹೋರಾಟ, ಕೇಸುಗಳು ಹಾಕ್ಕೊಂಡಿದ್ದು, ಬಲಿದಾನ ಆಗಿದ್ದು, ಒಟ್ಟು ದೇಶಕ್ಕೆ ಅಂಟಿರುವಂಥ ಆ ಕಳಂಕಿತ ಢಾಂಚ ತೊಂಬತ್ತೆರಡರಲ್ಲಿ ನೆಲಕ್ಕುರುಳೈತಿ. ನರೇಂದ್ರ ಮೋದಿಜಿಯವರು ಕೂಡ ಇದಕ್ಕೆ ಮುತುವರ್ಜಿ ವಹಿಸಿ ಈ ದೇಶದಲ್ಲಿ ರಾಮನ ಮಂದಿರ ನಿರ್ಮಾಣ ಆಗಬೇಕನ್ನುವಂಥ ಸಂಕಲ್ಪವೂ ಕೂಡ ಅನೇಕ ಹೋರಾಟಗಳಲ್ಲಿ ಕೂಡ ಅವರು ಭಾಗವಹಿಸಿದ್ರು. ಇವತ್ತು ಅವರು ಪ್ರಧಾನಮಂತ್ರಿ ಆಗಿರೋದು ಒಂದು ರಾಮನ ಬಂಟ ಹನುಮಂತನೇ ಈ ದೇಶವನ್ನು ಆಳ್ತಾನ ಅನ್ನುವಂಥ ನಮಗೆಲ್ಲರಿಗೂ ಕೂಡ ಆ ಒಂದು ನೆನಪು ಆಗ್ತಾ ಇದೆ ಮತ್ತು ಅದು ಸಾಕ್ಷಿ ಕೂಡ ಆಗ್ತಾ ಇದೆ. ಭಾಳ ಸುಲಲಿತವಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಯಾವುದೇ ವಿಘ್ನ ಇರಲಾರ್ದೆ ಅವರು ತೀರ್ಪು ಕೂಡ ಬಂದಿದ್ದನ್ನು ಇಡೀ ದೇಶದ ಜನ ಸ್ವಾಗತ ಮಾಡಿದ್ದಾರೆ. ಇವತ್ತು ರಾಮ ಮಂದಿರ ಶಿಲಾನ್ಯಾಸ ಕೂಡ ನರೇಂದ್ರ ಮೋದಿಜಿಯವರು ಮಾಡಿದರು, ಉದ್ಘಾಟನೆಯೂ ಕೂಡ ಅವರು ಮಾಡ್ತಾ ಇದ್ದಾರೆ. ಭಾಳ ಸಂತೋಷದ ಸಂಗತಿ.
ಸರ್, ಇನ್ನು Bagalkot ಯಲ್ಲಿ ಇಪ್ಪತ್ತೆರಡನೇ ತಾರೀಕಿನಂದು ಏನು ಪೂಜಾ ಕಾರ್ಯಕ್ರಮಗಳಿರ್ತಾವ ಅಥವಾ ಹೆಂಗೆ ಏನು ಹೆಂಗೆ ಹೆಂಗೆ ಸಡಗರ ಸಂಭ್ರಮದಿಂದ ಹೆಂಗೆ ಸೆಲೆಬ್ರೇಷನ್ ಹೆಂಗೆ ಮಾಡ್ತೀರಾ ಅಂತ?
ಇದು ಹಿಂದೂಗಳ ಒಂದು ಭಾವನೆಗೆ ಅತ್ಯಂತ ಸಂಭ್ರಮದ ಒಂದು ದಿನ. ದೀಪಾವಳಿಯನ್ನು ಮತ್ತೊಂದು ದೀಪಾವಳಿ ಆಚರಿಸುವಂಥ ಸಡಗರ ಸಂಭ್ರಮದ ದಿನ. ಭಾಳ ಅಂದ್ರೆ ಭಾಳ ಸಂತೋಷದ ದಿನ. ಈ ಕಾರ್ಯಕ್ಕಾಗಿ ಅನೇಕರು ತಮ್ಮ ಜೀವನವನ್ನು ಕೊಟ್ಟಾರೆ. ಅವರ ಎಲ್ಲರೂ ಕೂಡ ಸ್ವರ್ಗದಲ್ಲಿದ್ದು ಆನಂದ ಭಸ್ಮವನ್ನು ಸುರಿಸುವ ಸಂತೋಷದ ಕ್ಷಣ. ಮತ್ತು ರಾಮ ಮಂದಿರ ನಿರ್ಮಾಣದ ಜೊತೆಗೆ ರಾಷ್ಟ್ರ ಮಂದಿರ ನಿರ್ಮಾಣ ಆಗ್ತಾ ಇದೆ. ರಾಮನ ಆಳ್ವಿಕೆಯಲ್ಲಿ ಯಾವ ಗತವೈಭವ ಮೆರೆದಿತ್ತು ಅವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನೇ ಅವರು ಹಾಸುವಕ್ಕಾಗಿ ಜಾರಿಗೆ ತಗೊಂಡು ಬಂದಿದ್ದರು. ಸಕಲ ಜೀವರಾಶಿಗಳು ಕೂಡ ಒಂದು ಗೌರವದಿಂದ ಬದುಕಬೇಕನ್ನುವಂಥ, ಸಾತ್ವಿಕ ಸಮಾಜ ನಿರ್ಮಾಣ ಆಗಬೇಕನ್ನುವಂಥ ಸಂಕಲ್ಪ ಇಟ್ಟು ರಾಜ್ಯಭಾರ ಮಾಡಿದ್ರು ಪ್ರಭು ಶ್ರೀರಾಮ್. ಆದರ್ಶ ಪುರುಷ. ಎಲ್ಲರಿಗೂ ಕೂಡ ಅವರ ಜೀವನ ಚರಿತ್ರೆ ಒಂದು ಮಾರ್ಗದರ್ಶನ. ತನ್ಮೂಲಕ ಅಲ್ಲಿ ಮತ್ತೊಮ್ಮೆ ಅವರ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಮತ್ತೊಂದು ಸಲ ಬರಬೇಕು, ರಾಮರಾಜ್ಯ ನಿರ್ಮಾಣ ಆಗಬೇಕು. ಇಂಥ ಒಟ್ಟು ಸಂತೋಷದ ಸಂಗತಿಯನ್ನು, ಇಂಥ ಒಂದು ಸಂಭ್ರಮವನ್ನು, ಈ ಒಂದು ಹಬ್ಬವನ್ನು ನಾವು ಹೇಗೆ ಸ್ವಾಗತ ಮಾಡಬೇಕು ಅನ್ನುವಂಥ ಅನೇಕ ಚಿಂತನ ಮಂಥನಗಳಲ್ಲಿ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಮನ ಭವ್ಯ ಮಂದಿರದ ಉದ್ಘಾಟನೆ ಆಗ್ತದೆ. ರಾಮಲಲ್ಲ ಪ್ರಾಣ ಪ್ರತಿಷ್ಠಾನೆ ಪ್ರತಿಷ್ಠಾಪನೆ ಆಗುತ್ತೆ. ಇಡೀ ದೇಶಾದ್ಯಂತ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡಿಸುವಂಥ, ಅಭಿಷೇಕ ಮಾಡಿಸುವಂಥ ಈ ಎಲ್ಲ ಪೂಜಾ ಕೈಂಕರ್ಯಗಳ ಮುಖಾಂತರ ಯಾವುದೇ ವಿಘ್ನ ಇರಲಾರ್ದ ನಿರ್ವಿಘ್ನವಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೊಳ್ಳಬೇಕು. ಹಾಗಾಗಿ ನಮ್ಮ ನಮ್ಮ ಊರಿನಲ್ಲಿ ಬರುವಂಥ, ನಗರ ಪ್ರದೇಶದಲ್ಲಿ ವಾರ್ಡ್ಗಳಲ್ಲಿ ಬರುವಂಥ ದೇವಸ್ಥಾನಗಳ ಸ್ವಚ್ಛತೆ ಕಾರ್ಯ ಈ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿಯಿಂದ ಮಾಡಬೇಕನ್ನುವಂಥ ಕರೆಯನ್ನು ನರೇಂದ್ರ ಮೋದಿಜಿ ಈಗಾಗಲೇ ಕೊಟ್ಟಿದ್ದಾರೆ. ಆ ಸ್ವಚ್ಛತೆ ಕಾರ್ಯ ಮುಂದುವರಿದು ಇಪ್ಪತ್ತೆರಡನೇ ತಾರೀಕಿಗೆ ಅಲ್ಲೇ ಒಂದು ಪೂಜೆ ಪುನಸ್ಕಾರ ಮಾಡಿ ಎಲ್ ಸಿ ಡಿ ಟಿ ವಿಗಳನ್ನು ಹಾಕಿ ಆ ಟಿ ವಿಗಳಲ್ಲಿ ನೇರ ಉದ್ಘಾಟನೆ ಪ್ರಸಾರ ಆಗ್ತದೆ. ಅದನ್ನು ಆ ಓಣಿಯ ಜನ ನೋಡಬೇಕು. ಮತ್ತು ಅವತ್ತು ಸಿಹಿ ಹಂಚಿ ಭಜನೆ ಸತ್ಸಂಗ ಸತ್ಸಂಗಗಳ ಮುಖಾಂತರ ರಾಮನಾಮ ಜಪವನ್ನು ಮಾಡೋದು. ಎಲ್ಲರಿಗೂ ಕೂಡ ಈಗ ಮನೆ ಮನೆಗೆ ಹೋದಲ್ಲಿ ಈ ಸಂಗತಿಯನ್ನು ನಾವು ತಿಳಿಸ್ತಾ ಇದ್ದೀವಿ. ಎಲ್ಲರೂ ಮುಕ್ತವಾಗಿ ಒಪ್ಕೊಂಡಿದ್ದಾರೆ. ಮತ್ತು ನಮ್ಮ ನಮ್ಮ ಓಣಿಗಳಲ್ಲಿ ನಾವೆಲ್ಲವೂ ಕೂಡ ಅವತ್ತು ರಜೆಯನ್ನು ಹಾಕಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಅನ್ನುವಂಥ ಒಂದು ದೊಡ್ಡ ಬೆಂಬಲವನ್ನು ಸಿಕ್ಕಿದೆ. ಅದು ಸಂತೋಷವನ್ನು ವ್ಯಕ್ತಪಡಿಸ್ತಾ ಮತ್ತು ಅವತ್ತಿನ ದಿನ ಮನೆ ಮನೆಗೆ ಐದು ದೀಪಗಳನ್ನು ಯಾವ ನಮ್ಮ ರಾಮನ ಊರು ಅದ ಅಯೋಧ್ಯೆ ಉತ್ತರಾಭಿಮುಖವಾಗಿದೆಯೋ ನಾವೆಲ್ಲ ನಮ್ಮ ನಾಡಿನ ಜನ ಆ ಮಂದಿರದ ಕಡೆ ಉತ್ತರಾಭಿಮುಖ ಮಾಡಿ ಐದು ದೀಪವನ್ನು ಮನೆ ಮನೆಗೆ ಹಚ್ಚುವಂಥದ್ದು. ನಮ್ಮ ಅಂಗಡಿ ಮುಗ್ಗಟ್ಟುಗಳಿಗೆ ಲೈಟ್ ಮಾಳ ಹಾಕಿ ದೀಪ ಹಚ್ಚಿ ಯಾವ ರೀತಿ ನಾವು ದೀಪಾವಳಿಯನ್ನು ಆಚರಿಸ್ತೀವಿ, ಹೂವು ಹೂಗಳನ್ನು ಕಟ್ಟಿ ಯಾವ ರೀತಿ ನಾವು ದೀಪಾವಳಿ ಆಚರಿಸ್ತೀವಿ, ಆ ರೀತಿ ನಾವು ಹಬ್ಬವನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರೂ ಕೂಡ ಈ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋದು, ತಮ್ಮ ತಮ್ಮ ಮನೆಯಲ್ಲಿ ದೀಪಗಳನ್ನು ಹಚ್ಚಿರಿ ಮತ್ತು ಅವತ್ತು ಬೆಳಗ್ಗೆ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿರಿ. ತನ್ಮೂಲಕ ರಾಮನ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರರಾಗೋಣ. ರಾಷ್ಟ್ರ ಮಂದಿರ ನಿರ್ಮಾಣದ ಈ ಕಾರ್ಯದಲ್ಲಿ ನಮ್ಮ ಬಯಕೆ ಕೂಡ ರಾಮರಾಜ್ಯ ನಿರ್ಮಾಣ ಆಗಬೇಕು. ಇಡೀ ದೇಶದಲ್ಲಿ, ಇಡೀ ದೇ ಇಡೀ ಜಗತ್ತು ಭರತ ವರ್ಷ ಹೇಗೆ ಭರತನ ಆಳಿದಾಗ, ರಾಮನ ಆಳಿದಾಗ ಇಡೀ ಒಂದು ರಾಷ್ಟ್ರ, ಇಡೀ ಜಗತ್ತು ಭಾರತವಾಗಿತ್ತಲ್ಲ, ಹಾಗೆ ಇಡೀ ಜಗತ್ತು ಭಾರತವಾಗಬೇಕು. ತನ್ಮೂಲಕ ಜಗತ್ತಿನಲ್ಲಿ ರಾಮನ ಸಾತ್ವಿಕ ಸಮಾಜ ನಿರ್ಮಾಣ ಆಗಬೇಕು. ಹಾಗೆ ಅಸುರರ ಸಂಹಾರಕ್ಕೂ ಕೂಡ ನಮಗೇನು ಸವಾಲುಗಳದೆ ಅದನ್ನು ಮೆಟ್ಟಿ ನಿಲ್ಲುವಂಥ ಭೀಮನ ಬಲದ ಸಮಾಜ ಕೂಡ ನಿರ್ಮಾಣ ಆಗಬೇಕಂತೇಳಿ ಪ್ರಭು ಶ್ರೀರಾಮನ ಅಲ್ಲಿ ಒಂದು ನಾನು ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವನ ಆಶೀರ್ವಾದ ಇಡೀ ಸಕಲ ಜೀವರಾಶಿಗಳಿಗೂ ಬರಬೇಕು. ಅವನ ಕಾಲದಲ್ಲಿ ಸಕಲ ಜೀವರಾಶಿಗಳು ಹೇಗೆ ಗೌರವದಿಂದ, ನೆಮ್ಮದಿಯಿಂದ, ಆತ್ಮಸ್ಥೈರ್ಯದಿಂದ ಬದುಕ್ತಿತ್ತು, ಹಾಗೆ ಬದುಕುವ ಕಾಲ ಬರಬೇಕು. ಅಸುರರದ್ದು ಕೂಡ ಸಂಹಾರ ಆಗಿತ್ತು. ಆ ದುಷ್ಟಶಕ್ತಿಯ ಸಂಹಾರ ಕೂಡ ಮಾಡಲಿಕ್ಕೆ ಸಮಾಜಕ್ಕೆ ಶಕ್ತಿ ಕೊಡು ಅನ್ನುವಂಥ ಪ್ರಭು ಶ್ರೀರಾಮನಲ್ಲಿ ಕೇಳ್ಕೊಳ್ತಾ, ನಾವು ಕರ್ನಾಟಕ ರಾಮನ ಬಂಟ ಹನುಮಂತನ ನಾಡಿದು. ಆ ಶಕ್ತಿಯ ಒಂದು ಪೂರಕವಾಗಿ ಅನೇಕ ದೇವಸ್ಥಾನಗಳಿಗೆ ಬೇಕಾಗಿರುವಂಥ, ರಾಮ ಮಂದಿರಕ್ಕೆ ಬೇಕಾಗಿರುವಂಥ ಆ ಶಿಲೆ ಇರ್ಬೋದು, ನಮ್ಮ ಪೇಜಾವರ ಶ್ರೀಗಳು ಆವತ್ತಿನ ದಿನ ರಾಮನ ಕಾರ್ಯದಲ್ಲಿ ಯಾವ ರೀತಿ ಮಂದಿರದ ಹೋರಾಟ ಇರ್ಬೋದು, ಮಂದಿರ ನಿರ್ಮಾಣಕ್ಕಾಗಿ ಅವರು ತಮ್ಮ ಜೀವನವನ್ನು ಸಮರ್ಪಿಸಿದರು. ಆ ಮುಂದುವರೆದು ಅದೇ ಮಠದ ಮತ್ತೋರ್ವ ಪೂಜಾವರ ಪೇಜಾವರ ಶ್ರೀಗಳು ಕೂಡ ತಮ್ಮ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಡೀ ನಮ್ಮ ಕರ್ನಾಟಕವು ಕೂಡ ಹನುಮಂತನ ಯಾವ ರೀತಿಯ ಅಭಿಮಾನ ರಾಮನ ಮೇಲೆ ಇತ್ತು, ಅಷ್ಟೇ ಅಭಿಮಾನವನ್ನು ಇಟ್ಕೊಂಡು ಈ ಒಂದು ರಾಮ ಮಂದಿರ ಉದ್ಘಾಟನೆ ಕಾರ್ಯದಲ್ಲಿ ತನು ಮನಧನದಿಂದ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು ಅತ್ಯಂತ ಸಂತೋಷದ ಸಂಗತಿ, ಹೆಮ್ಮೆಯ ಸಂಗತಿ. ನಾವೆಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅನ್ನುವಂಥ ವಿನಂತಿ ಮಾಡಿಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್.
Yeah.